Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಪುರುಷೋತ್ತಮ ಸಂಗಮಯುಗ ಕಲ್ಯಾಣಕಾರಿ ಯುಗ ಆಗಿದೆ. ಈ ಯುಗದಲ್ಲೇ ಪರಿವರ್ತನೆ ಆಗುತ್ತದೆ. ನೀವು ಕನಿಷ್ಠರಿಂದ ಉತ್ತಮ ಪುರುಷರಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಈ ಜ್ಞಾನ ಮಾರ್ಗದಲ್ಲಿ ಯಾವೊಂದು ಮಾತಿನ ಬಗ್ಗೆ ವಿಚಾರವನ್ನು ಮಾಡುವುದರಿಂದ ಅಥವಾ ಯಾವೊಂದು ಮಾತಿನ ಬಗ್ಗೆ ಮಾತನಾಡುವುದರಿಂದ ಎಂದೂ ನಮ್ಮ ಉನ್ನತಿಯಾಗಲು ಸಾಧ್ಯ ಇಲ್ಲ? ಉತ್ತರ: ನಾಟಕದಲ್ಲಿ ಇದ್ದರೆ ಪುರುಷಾರ್ಥವನ್ನು ಮಾಡುತ್ತೇವೆ, ನಾಟಕ ಪುರುಷಾರ್ಥವನ್ನು ಮಾಡಿಸುತ್ತದೆ ಎಂದು ವಿಚಾರವನ್ನು ಮಾಡುವುದರಿಂದ ಎಂದೂ ನಮ್ಮ ಉನ್ನತಿಯಾಗಲು ಸಾಧ್ಯ ಇಲ್ಲ. ನಾಟಕ ಪುರುಷಾರ್ಥವನ್ನು ಮಾಡಿಸಿದರೆ ಪುರುಷಾರ್ಥವನ್ನು ಮಾಡುತ್ತೇವೆ ಎಂದು ಹೇಳುವುದರಿಂದ ಎಂದೂ ನಮ್ಮ ಉನ್ನತಿಯಾಗಲು ಸಾಧ್ಯ ಇಲ್ಲ. ಈ ರೀತಿ ಹೇಳುವುದು ತಪ್ಪಾಗಿದೆ. ನಿಮಗೆ ಗೊತ್ತಿದೆ, ಈಗ ನಾವು ಯಾವ ಪುರುಷಾರ್ಥವನ್ನು ಮಾಡುತ್ತಿದ್ದೇವೋ ಅದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅಂದ ಮೇಲೆ ಪುರುಷಾರ್ಥವನ್ನು ಮಾಡಲೇಬೇಕು. ಇಂದಿನ ಗೀತೆಯಾಗಿದೆ ಇದು ದೀಪ ಮತ್ತು ಬಿರುಗಾಳಿಯ ಕಥೆಯಾಗಿದೆ. Omshanti. ಇದು ಕಲಿಯುಗಿ ಮನುಷ್ಯರ ಗೀತೆಯಾಗಿದೆ. ಆದರೆ ಈ ಗೀತೆಯ ಅರ್ಥವನ್ನು ಜಗತ್ತಿನ ಜನ ತಿಳಿದುಕೊಂಡಿಲ್ಲ. ಈ ಗೀತೆಯ ಅರ್ಥ ನಿಮಗೆ ಗೊತ್ತಿದೆ. ನೀವೀಗ ಪುರುಷೋತ್ತಮ ಸಂಗಮಯುಗದ ನಿವಾಸಿಗಳಾಗಿದ್ದೀರಾ. ಸಂಗಮಯುಗದ ಜೊತೆಗೆ ಪುರುಷೋತ್ತಮ ಅನ್ನುವ ಶಬ್ದವನ್ನು ಬರೆಯಬೇಕು. ಮಕ್ಕಳಿಗೆ ಜ್ಞಾನದ ಪಾಯಿಂಟ್ ನೆನಪಿನಲ್ಲಿ ಇರದೇ ಇರುವ ಕಾರಣ ಪುನಃ ಇಂತಿಂತಹ ಶಬ್ದವನ್ನು ಬರೆಯುವುದನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಮುಖ್ಯ ಮಾತೇ ಇದಾಗಿದೆ. ಈ ಮಾತಿನ ಅರ್ಥವನ್ನೂ ಕೂಡ ನೀವು ತಿಳಿದುಕೊಳ್ಳಬಹುದು. ಪುರುಷೋತ್ತಮ ಮಾಸ ಕೂಡ ಇರುತ್ತದೆ. ಅದೇ ರೀತಿ ಪುನಃ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಸಂಗಮ ಯುಗ ಒಂದು ಹಬ್ಬ ಆಗಿದೆ. ಈ ಹಬ್ಬ ಸರ್ವಶ್ರೇಷ್ಠ ಆಗಿದೆ. ನಿಮಗೆ ಗೊತ್ತಿದೆ, ನಾವೀಗ ಪುರುಷೋತ್ತಮರಾಗುತ್ತಿದ್ದೇವೆ, ಅಂದರೆ ಉತ್ತಮರಿಗಿಂತ ಉತ್ತಮ ಪುರುಷರಾಗುತ್ತಿದ್ದೇವೆ. ಸರ್ವಶ್ರೇಷ್ಠ, ಶ್ರೀಮಂತರಿಗಿಂತ ಶ್ರೀಮಂತರು, ನಂಬರ್ ಒನ್ ಶ್ರೀಮಂತರು ಎಂದು ಈ ಲಕ್ಷ್ಮೀನಾರಾಯಣರಿಗೆ ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ, ಸರ್ವ ಶ್ರೀಮಂತರಿಗಿಂತ ನಂಬರ್ ಒನ್ ಶ್ರೀಮಂತರು ಎಂದು ಲಕ್ಷ್ಮೀನಾರಾಯಣರಿಗೆ ಕರೆಯಲಾಗುತ್ತದೆ. ಶಾಸ್ತ್ರದಲ್ಲೂ ಕೂಡ ತೋರಿಸುತ್ತಾರೆ, ಬಹಳ ದೊಡ್ಡ ಪ್ರಳಯ ಆಯಿತು. ನಂತರ ನಂಬರ್ ಒನ್ ಶ್ರೀಕೃಷ್ಣ ಆಲದ ಎಲೆಯ ಮೇಲೆ ಸಾಗರದಲ್ಲಿ ಬಂದರು ಎಂದು. ಈಗ ನೀವು ಯಾವ ಮಾತನ್ನು ಹೇಳುತ್ತೀರಾ? ಶ್ರೀಕೃಷ್ಣ ನಂಬರ್ ಒನ್ ಆಗಿದ್ದಾರೆ. ಆ ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣ ಬೆರಳನ್ನು ಚೀಪುತ್ತಾ ಬಂದರು ಎಂದು ತೋರಿಸುತ್ತಾರೆ. ಮಗು ತಾಯಿಯ ಗರ್ಭದಲ್ಲಿ ಇರುತ್ತದೆ. ಅಂದ ಮೇಲೆ ಮೊಟ್ಟ ಮೊದಲು ಜ್ಞಾನ ಸಾಗರ್ನಿಂದ ಹುಟ್ಟಿರುವಂತಹ ಉತ್ತಮರಿಗಿಂತ ಉತ್ತಮ ಪುರುಷ ಶ್ರೀಕೃಷ್ಣ ಆಗಿದ್ದಾರೆ.
ಜ್ಞಾನದ ಸಾಗರ ತಂದೆಯ ಮೂಲಕ ಸ್ವರ್ಗದ ಸ್ಥಾಪನೆ ಆಗುತ್ತದೆ. ಅದರಲ್ಲಿ ನಂಬರ್ ಒನ್ ಪುರುಷೋತ್ತಮ ಅಂದರೆ ಶ್ರೀಕೃಷ್ಣ ಆಗಿದ್ದಾರೆ. ಅಂದ ಮೇಲೆ ಇಲ್ಲಿ ಜ್ಞಾನದ ಸಾಗರ ಇದೆ, ನೀರಿನ ಸಾಗರ ಇಲ್ಲ ಎಂದು ಈ ಸೃಷ್ಟಿಯ ಪ್ರಳಯ ಆಗುವುದಿಲ್ಲ. ಕೆಲವರು ಹೊಸ ಹೊಸ ಮಕ್ಕಳು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಹೊಸ ಹೊಸ ಮಕ್ಕಳನ್ನು ನೋಡಿ ಪುನಃ ಪರಮಾತ್ಮ ತಂದೆ ಹಳೆಯ ಜ್ಞಾನದ ಪಾಯಿಂಟ್ ಅನ್ನು ರಿಪೀಟ್ ಮಾಡಬೇಕಾಗುತ್ತದೆ. ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಈ ರೀತಿ ನಾಲ್ಕು ಯುಗ ಅಂತೂ ಇದೆ. ಇನ್ನು ಐದನೇ ಯುಗ ಈ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಯುಗದಲ್ಲಿ ಮನುಷ್ಯರು ಪರಿವರ್ತನೆ ಆಗುತ್ತಾರೆ. ಈ ಯುಗದಲ್ಲಿ ಮನುಷ್ಯರು ಕನಿಷ್ಠರಿಂದ ಪುರುಷೋತ್ತಮರಾಗುತ್ತಾರೆ. ಹೇಗೆ ಶಿವ ತಂದೆಗೆ ಪುರುಷೋತ್ತಮ ಎಂದು ಕರೆಯುತ್ತೇವೆ ಅಥವಾ ಸರ್ವೋತ್ತಮ ಎಂದು ಕರೆಯುತ್ತೇವೆ. ಶಿವ ತಂದೆ ಪರಮ ಆತ್ಮ ಆಗಿದ್ದಾರೆ, ಅಂದರೆ ಪರಮಾತ್ಮ ಆಗಿದ್ದಾರೆ. ಪುನಃ ಪುರುಷರಲ್ಲಿ ಉತ್ತಮ ಪುರುಷರು ಅಂದರೆ ಈ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಅಂದ ಮೇಲೆ ಈ ಲಕ್ಷ್ಮೀನಾರಾಯಣರನ್ನು ಈ ರೀತಿ ದೇವತೆಯನ್ನಾಗಿ ಯಾರು ಮಾಡಿದರು ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ಈಗ ಮಕ್ಕಳಿಗೆ ಈ ಜ್ಞಾನದ ಮಾತು ಅರ್ಥ ಆಗಿದೆ. ಈ ಸಮಯದಲ್ಲಿ ಈ ರೀತಿ ಲಕ್ಷ್ಮೀ ಅಥವಾ ನಾರಾಯಣ ಆಗುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ. ಪುರುಷಾರ್ಥವನ್ನು ಮಾಡುವುದು ದೊಡ್ಡ ಮಾತೇನಲ್ಲ. ಪುರುಷಾರ್ಥವನ್ನು ಮಾಡುವುದು ಬಹಳ ಸಹಜ ಆಗಿದೆ. ಇಲ್ಲಿ ಶಿಕ್ಷಣವನ್ನು ಕಲಿಯುವಂತವರು ಅಬಲೆಯರಾಗಿದ್ದಾರೆ, ಕುಬ್ಜೆಯರಾಗಿದ್ದಾರೆ, ಶಿಕ್ಷಣವನ್ನೇ ಕಲಿಯದೇ ಇರುವಂತಹ ಅವಿದ್ಯಾವಂತರಾಗಿದ್ದಾರೆ. ಅಂತಹ ಮಕ್ಕಳಿಗೋಸ್ಕರ ಎಷ್ಟು ಸಹಜ ರೂಪದಲ್ಲಿ ಈ ಜ್ಞಾನದ ಮಾತನ್ನು ತಿಳಿಸಲಾಗುತ್ತದೆ. ನೋಡಿ, ಅಹಮದಾಬಾದ್ನಲ್ಲಿ ಒಬ್ಬ ಸಾಧು ಇದ್ದರು. ಆ ಸಾಧು ಹೇಳುತ್ತಿದ್ದರು, ನಾನು ಎಂದೂ ಊಟವನ್ನು ಮಾಡುವುದಿಲ್ಲ, ನೀರನ್ನೂ ಕೂಡ ಕುಡಿಯುವುದಿಲ್ಲ. ಒಳ್ಳೆಯದು. ಸಂಪೂರ್ಣ ಜೀವನದಲ್ಲಿ ಆಯಸ್ಸು ಮುಗಿಯುವವರೆಗೂ ನೀರನ್ನು ಕುಡಿಯದೆ ಊಟವನ್ನು ಮಾಡದೆ ಯಾರಿಗಾದರೂ ಇರಲು ಸಾಧ್ಯ ಆಗುತ್ತದೆಯೇನು? ಅವರು ತಮ್ಮ ಜೀವನ ಪರ್ಯಂತ ಊಟವನ್ನು ಮಾಡಲಿಲ್ಲ, ನೀರನ್ನು ಕುಡಿಯಲಿಲ್ಲ ಅಂದರೆ ಅದರಿಂದ ಏನು ಲಾಭ ಆಯಿತು? ಅವರಿಗೆ ಯಾವ ಪ್ರಾಪ್ತಿಯೂ ಸಿಗಲಿಲ್ಲ. ವೃಕ್ಷಕ್ಕೆ ಊಟ ಅಂತೂ ಸಿಗುತ್ತದೆ ತಾನೆ. ಗೊಬ್ಬರ ಮತ್ತು ನೀರು ವೃಕ್ಷಕ್ಕೆ ಸ್ವಾಭಾವಿಕವಾಗಿ ಸಿಗುತ್ತದೆ. ಆ ಗೊಬ್ಬರ ಮತ್ತು ನೀರಿನ ಮೂಲಕ ವೃಕ್ಷ ವೃದ್ಧಿಯಾಗುತ್ತಿರುತ್ತದೆ. ಅದೇ ರೀತಿ ಆ ಸಾಧು ಮಹಾತ್ಮರೂ ಕೂಡ ಯಾವುದೋ ಒಂದು ರಿದ್ಧಿ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಂಡಿರಬೇಕು. ಈ ರೀತಿ ಜಗತ್ತಿನಲ್ಲಿ ಅನೇಕರಿದ್ದಾರೆ. ಅವರು ಬೆಂಕಿಯ ಮೇಲೆ ನಡೆಯುತ್ತಾರೆ, ನೀರಿನ ಮೇಲೆ ನಡೆಯುತ್ತಾರೆ. ಆದರೆ ಬೆಂಕಿಯ ಮೇಲೆ ನಡೆಯುವುದರಿಂದ, ನೀರಿನ ಮೇಲೆ ನಡೆಯುವುದರಿಂದ ಏನು ಲಾಭ ಆಗುತ್ತದೆ? ನಿಮ್ಮ ಈ ಸಹಜ ರಾಜಯೋಗದ ಮೂಲಕ ಜನ್ಮ ಜನ್ಮಾಂತರಕ್ಕೋಸ್ಕರ ಲಾಭ ಆಗುತ್ತದೆ. ನೀವೀಗ ಜನ್ಮ ಜನ್ಮಾಂತರಕ್ಕೋಸ್ಕರ ದುಃಖಿಗಳಿಂದ ಸುಖಿಗಳಾಗುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಅನೇಕ ಜನ್ಮಗಳಿಗೋಸ್ಕರ ದುಃಖಿಗಳಿಂದ ಸುಖಿಗಳನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾಟಕದ ಅನುಸಾರ ನಾನು ನಿಮಗೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತೇನೆ.
ಶಿವ ಮತ್ತು ಶಂಕರ ಇಬ್ಬರನ್ನು ಏಕೆ ಸೇರಿಸಿ ಒಬ್ಬರನ್ನಾಗಿ ಮಾಡಿದ್ದಾರೆ ಅನ್ನುವ ಮಾತಿನ ಬಗ್ಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಈ ಸೃಷ್ಟಿಯಲ್ಲಿ ಶಂಕರನ ಯಾವುದೇ ಪ್ರಕಾರದ ಪಾತ್ರ ಇಲ್ಲ. ಈ ಸೃಷ್ಟಿಯಲ್ಲಿ ಶಿವ ತಂದೆಯ ಪಾತ್ರ ಇದೆ, ಬ್ರಹ್ಮ ತಂದೆಯ ಪಾತ್ರ ಇದೆ, ವಿಷ್ಣುವಿನ ಪಾತ್ರ ಇದೆ. ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರ ಆಲ್ರೌಂಡ್ ಪಾತ್ರ ಆಗಿದೆ. ಶಿವ ತಂದೆಯ ಪಾತ್ರ ಈ ಸಮಯದಲ್ಲಿ ನಡೆಯುತ್ತದೆ. ಪರಮಾತ್ಮ ಶಿವ ತಂದೆ ಈಗ ಬಂದು ನಮಗೆ ಜ್ಞಾನವನ್ನು ನೀಡುತ್ತಾರೆ. ಈ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ನಂತರ ಪುನಃ ನಾವು ನಿರ್ವಾಣ ಧಾಮಕ್ಕೆ ಹೋಗುತ್ತೇವೆ. ಮಕ್ಕಳಿಗೆ ಆಸ್ತಿಯನ್ನು ನೀಡಿ ಸ್ವಯಂ ವಾನಪ್ರಸ್ಥಕ್ಕೆ ತಂದೆ ಹೋಗಿಬಿಡುತ್ತಾರೆ. ವಾನಪ್ರಸ್ಥಿ ಆಗುವುದು ಅಂದರೆ ಗುರುವಿನ ಮೂಲಕ ವಾಣಿಯಿಂದ ದೂರ ಆಗುವಂತಹ ಪುರುಷಾರ್ಥವನ್ನು ಮಾಡುವುದು. ಆದರೆ ವಾನಪ್ರಸ್ಥವನ್ನು ಸ್ವೀಕಾರ ಮಾಡಿದರೂ ಕೂಡ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಏಕೆಂದರೆ ಎಲ್ಲರೂ ವಿಕಾರಿಗಳಾಗಿದ್ದಾರೆ, ಭ್ರಷ್ಟಾಚಾರಿಗಳಾಗಿದ್ದಾರೆ. ಎಲ್ಲರೂ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈ ಲಕ್ಷ್ಮೀನಾರಾಯಣರು ನಿರ್ವಿಕಾರಿಗಳಾಗಿದ್ದಾರೆ. ಈ ಲಕ್ಷ್ಮೀನಾರಾಯಣರು ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಆದ್ದರಿಂದ ಲಕ್ಷ್ಮೀನಾರಾಯಣರು ಶ್ರೇಷ್ಠಾಚಾರಿಗಳು ಎಂದು ಹೇಳಿಸಿಕೊಳ್ಳುತ್ತಾರೆ. ಕುಮಾರಿಯರು ನಿರ್ವಿಕಾರಿಯಾಗಿದ್ದಾರೆ. ಆದ್ದರಿಂದ ಕುಮಾರಿಯರ ಸಮ್ಮುಖಕ್ಕೆ ಹೋಗಿ ಎಲ್ಲರೂ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಸೃಷ್ಟಿಯಲ್ಲಿ ಶಂಕರನ ಯಾವುದೇ ಪ್ರಕಾರದ ಪಾತ್ರ ಇಲ್ಲ. ಇನ್ನು ಪ್ರಜಾಪಿತ ಬ್ರಹ್ಮ ಅಂತೂ ಅವಶ್ಯವಾಗಿ ಪ್ರಜೆಗಳಿಗೆ ಪಿತ ಆಗಿದ್ದಾರೆ. ಶಿವ ತಂದೆ ಆತ್ಮರಿಗೆ ತಂದೆಯಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಶಿವ ತಂದೆ ಅವಿನಾಶಿ ಪಿತ ಆಗಿದ್ದಾರೆ. ಈ ರಹಸ್ಯವಾದ ಜ್ಞಾನದ ಮಾತನ್ನು ನೀವು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಯಾರು ದೊಡ್ಡ ದೊಡ್ಡ ತತ್ವಜ್ಞಾನಿಗಳಾಗಿದ್ದಾರೋ ಅವರಿಗೆ ಬಹಳಷ್ಟು ಬಿರುದುಗಳು ಸಿಗುತ್ತದೆ. ಶ್ರೀ ಶ್ರೀ ನೂರ ಎಂಟು ಜಗದ್ಗುರು ಅನ್ನುವ ಬಿರುದು ವಿದ್ವಾನ್ ಪಂಡಿತರಿಗೆ ಸಿಗುತ್ತದೆ. ಬನಾರಸ್ನ ಕಾಲೇಜ್ನಲ್ಲಿ ಪರೀಕ್ಷೆಯನ್ನು ಪಾಸ್ ಮಾಡಿ ಬಿರುದನ್ನು ಪಡೆದುಕೊಂಡು ಬರುತ್ತಾರೆ. ಬಾಬಾ ಗುಪ್ತಾಜಿಯವರನ್ನು ಬನಾರಸ್ಗೆ ಕಳಿಸಿದ್ದರು. ನೀವು ಹೋಗಿ ಅಲ್ಲಿರುವ ಸಾಧು ಸಂತರಿಗೆ ತಿಳಿಸಿ, ಪರಮಾತ್ಮ ತಂದೆಯ ಬಿರುದನ್ನು ನೀವು ನಿಮಗೆ ಇಟ್ಟುಕೊಂಡಿದ್ದೀರಾ, ನಿಮ್ಮ ಹೆಸರಿನ ಜೊತೆಗೆ ಪರಮಾತ್ಮ ತಂದೆಯ ಬಿರುದನ್ನು ಜೋಡಣೆ ಮಾಡಿಕೊಂಡಿದ್ದೀರಾ ಎಂದು ವಿದ್ವಾನ್ ಪಂಡಿತರಿಗೆ ತಿಳಿಸಿ ಎಂದು ಗುಪ್ತಾಜಿಯವರನ್ನು ಬಾಬಾ ಬನಾರಸ್ಗೆ ಕಳಿಸಿದ್ದರು. ಪರಮಾತ್ಮ ತಂದೆಗೆ ಶ್ರೀ ಶ್ರೀ ನೂರ ಎಂಟು ಜಗದ್ಗುರು ಎಂದು ಕರೆಯಲಾಗುತ್ತದೆ. ನೂರ ಎಂಟು ಮಣಿಗಳ ಮಾಲೆ ಕೂಡ ಇರುತ್ತದೆ. ಅಷ್ಟರತ್ನಗಳ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಆ ಅಷ್ಟರತ್ನಗಳೇ ಪಾಸ್ವಿತಾನರಾಗುತ್ತಾರೆ. ಆದ್ದರಿಂದ ಆ ಅಷ್ಟರತ್ನಗಳ ಜಪವನ್ನು ಮಾಡಲಾಗುತ್ತದೆ.
ಆ ಅಷ್ಟರತ್ನಗಳಿಗಿಂತ ಸೆಕೆಂಡ್ ನಂಬರ್ ಅಂದರೆ ಕಡಿಮೆ ನಂಬರ್ನವರು ಅಂದರೆ ನೂರ ಎಂಟು ಮಣಿಗಳಾಗಿದ್ದಾರೆ. ಆ ನೂರ ಎಂಟು ಮಣಿಗಳನ್ನು ನಂತರ ಪೂಜೆ ಮಾಡಲಾಗುತ್ತದೆ. ಯಾವಾಗ ಯಜ್ಞವನ್ನು ರಚನೆ ಮಾಡುತ್ತಾರೋ ಆಗ ಕೆಲವರು ಸಾವಿರ ಸಾಲಿಗ್ರಾಮಗಳನ್ನು ನಿರ್ಮಾಣ ಮಾಡುತ್ತಾರೆ, ಕೆಲವರು ಹತ್ತು ಸಾವಿರ, ಇನ್ನು ಕೆಲವರು ಐವತ್ತು ಸಾವಿರ ಸಾಲಿಗ್ರಾಮವನ್ನು ನಿರ್ಮಾಣ ಮಾಡುತ್ತಾರೆ, ಕೆಲವರು ಲಕ್ಷ ಸಾಲಿಗ್ರಾಮಗಳನ್ನು ನಿರ್ಮಾಣ ಮಾಡಿಸುತ್ತಾರೆ. ಮಣ್ಣಿನಿಂದ ಸಾಲಿಗ್ರಾಮಗಳನ್ನು ನಿರ್ಮಾಣ ಮಾಡಿಸಿ ಪುನಃ ಯಜ್ಞವನ್ನು ರಚನೆ ಮಾಡುತ್ತಾರೆ. ಶೇಟ್ ಎಷ್ಟು ಒಳ್ಳೆಯವರಾಗಿರುತ್ತಾರೋ, ಅಂದರೆ ಎಷ್ಟು ದೊಡ್ಡ ಶೇಟ್ ಆಗಿರುತ್ತಾರೋ, ಎಷ್ಟು ಒಳ್ಳೆಯ ಶೇಟ್ ಆಗಿರುತ್ತಾರೋ ಅಷ್ಟು ಲಕ್ಷಾಂತರ ಸಾಲಿಗ್ರಾಮವನ್ನು ನಿರ್ಮಾಣ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಮಾಲೆ ಕೂಡ ಬಹಳ ದೊಡ್ಡದಾಗಿದೆ. ಹದಿನಾರು ಸಾವಿರದ ನೂರ ಎಂಟು ಮಣಿಗಳ ಮಾಲೆಯನ್ನು ನಿರ್ಮಾಣ ಮಾಡುತ್ತಾರೆ. ಈ ಎಲ್ಲಾ ಮಾತನ್ನು ತಂದೆ ಮಕ್ಕಳಾದ ನಿಮಗೆ ಕುಳಿತು ತಿಳಿಸುತ್ತಿದ್ದಾರೆ. ನೀವೆಲ್ಲರೂ ಪರಮಾತ್ಮ ತಂದೆಯ ಜೊತೆಗೆ ಈಗ ಭಾರತದ ಸೇವೆಯನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆಯ ಪೂಜೆ ನಡೆಯುತ್ತದೆ ಅಂದ ಮೇಲೆ ಮಕ್ಕಳ ಪೂಜೆ ಕೂಡ ನಡೆಯಬೇಕು. ರುದ್ರ ಪೂಜೆಯನ್ನು ಏಕೆ ಮಾಡಲಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಎಲ್ಲಾ ಮಕ್ಕಳು ಶಿವತಂದೆಗೆ ಮಕ್ಕಳಾಗಿದ್ದಾರೆ. ಈ ಸಮಯದಲ್ಲಿ ಈ ಸೃಷ್ಟಿಯಲ್ಲಿ ಎಷ್ಟೊಂದು ಜಾಸ್ತಿ ಜನಸಂಖ್ಯೆ ಇದೆ. ಪರಮಾತ್ಮ ಶಿವತಂದೆಗೆ ಎಲ್ಲಾ ಆತ್ಮರೂ ಮಕ್ಕಳೇ ಆಗಿದ್ದಾರೆ. ಆದರೆ ಎಲ್ಲರೂ ಶಿವತಂದೆಗೆ ಸಹಯೋಗಿಗಳಾಗಿಲ್ಲ. ಈ ಸಮಯದಲ್ಲಿ ನೀವು ಎಷ್ಟು ಜಾಸ್ತಿ ಸಮಯ ಶಿವತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಶ್ರೇಷ್ಠರಾಗುತ್ತೀರಾ. ನೀವು ಎಷ್ಟು ಜಾಸ್ತಿ ಸಮಯ ಶಿವತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಪೂಜೆಗೆ ಯೋಗ್ಯರಾಗುತ್ತೀರಾ. ಈ ಜ್ಞಾನದ ಮಾತನ್ನು ತಿಳಿಸುವಂತಹ ಶಕ್ತಿ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಆದ್ದರಿಂದ ಈಶ್ವರ ತಂದೆಯ ಅಂತ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಶಿವತಂದೆ ಅವಶ್ಯವಾಗಿ ಜ್ಞಾನವನ್ನು ನೀಡುತ್ತಾರೆ. ಇಲ್ಲಿ ಪ್ರೇರಣೆಯ ಮಾತಂತೂ ಇಲ್ಲ. ಭಗವಂತ ತಂದೆ ಪ್ರೇರಣೆಯ ಮೂಲಕ ಯಾವುದಾದರೂ ಮಾತನ್ನು ತಿಳಿಸಲು ಸಾಧ್ಯ ಆಗುತ್ತದೆಯೇನು? ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಬಳಿ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಇದೆ. ಆ ಜ್ಞಾನವನ್ನು ತಂದೆ ಮಕ್ಕಳಿಗೇ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ತಂದೆಯ ಬಗ್ಗೆ ನಿಶ್ಚಯ ಇದೆ. ನಿಶ್ಚಯ ಇದ್ದರೂ ಕೂಡ ಮಕ್ಕಳು ಪುನಃ ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆಯ ನೆನಪೇ ಈ ಶಿಕ್ಷಣದ ಸಾರ ಆಗಿದೆ. ನೆನಪಿನ ಯಾತ್ರೆಯ ಮೂಲಕ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಪರಿಶ್ರಮ ಪಡಬೇಕಾಗುತ್ತದೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವ ಮಾತಿನಲ್ಲೇ ಮಾಯೆಯ ವಿಘ್ನ ಬರುತ್ತದೆ. ಶಿಕ್ಷಣವನ್ನು ಕಲಿಯುವಾಗ ಅಷ್ಟೊಂದು ವಿಘ್ನ ಬರುವುದಿಲ್ಲ. ತಂದೆಯನ್ನು ನೆನಪು ಮಾಡುವಾಗ ಮಾಯೆಯ ವಿಘ್ನ ಬರುತ್ತದೆ. ಈಗ ಶಂಕರನ ಬಗ್ಗೆ ಜಗತ್ತಿನ ಜನ ಹೇಳುತ್ತಾರೆ, ಶಂಕರ ಕಣ್ಣನ್ನು ಬಿಟ್ಟರೆ ವಿನಾಶ ಆಗುತ್ತದೆ ಎಂದು. ಶಂಕರ ಕಣ್ಣನ್ನು ಬಿಟ್ಟರೆ ವಿನಾಶ ಆಗುತ್ತದೆ ಎಂದು ಹೇಳುವುದು ಸರಿಯಾದ ಮಾತಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ವಿನಾಶವನ್ನು ಮಾಡಿಸುವುದಿಲ್ಲ.
ಜಗತ್ತಿನ ಜನ ಪರಮಾತ್ಮ ತಂದೆ ವಿನಾಶವನ್ನು ಮಾಡಿಸುತ್ತಾರೆ ಎಂದು ಹೇಳುತ್ತಾರೆ. ಅದು ತಪ್ಪು ಮಾತಾಗಿದೆ. ದೇವತೆಗಳು ಎಂದೂ ಪಾಪವನ್ನು ಮಾಡುವುದಿಲ್ಲ. ಈಗ ಶಿವತಂದೆ ಕುಳಿತು ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಆತ್ಮಕ್ಕೆ ಈ ಶರೀರ ರಥ ಆಗಿದೆ. ಪ್ರತಿಯೊಂದು ಆತ್ಮ ತನ್ನ ರಥದಲ್ಲಿ ಸವಾರಿಯನ್ನು ಮಾಡುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ರಥವನ್ನು ಲೋನಾಗಿ ತೆಗೆದುಕೊಂಡಿದ್ದೇನೆ. ಆದ್ದರಿಂದ ಪರಮಾತ್ಮ ತಂದೆಯ ಜನ್ಮಕ್ಕೆ ದಿವ್ಯ ಜನ್ಮ, ಅಲೌಕಿಕ ಜನ್ಮ ಎಂದು ಕರೆಯಲಾಗುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ಇದೆ. ನಿಮಗೆ ಗೊತ್ತಿದೆ, ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ, ನಂತರ ನಾವು ಸ್ವರ್ಗದಲ್ಲಿ ಬರುತ್ತೇವೆ. ಪರಮಾತ್ಮ ತಂದೆ ಬಹಳಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಎಂದೂ ಕೂಡ ಹಾರ್ಟ್ ಫೇಲ್ ಆಗಬಾರದು. ಪರಮಾತ್ಮ ತಂದೆಗೆ ಮಕ್ಕಳು ಹೇಳುತ್ತಾರೆ, ಬಾಬಾ ನಾನು ಅಷ್ಟೊಂದು ಶಿಕ್ಷಣವನ್ನು ಕಲಿತಿಲ್ಲ, ನಾನು ವಿದ್ಯಾವಂತ ಅಲ್ಲ ಎಂದು, ನನ್ನ ಬಾಯಿಂದ ಜ್ಞಾನದ ಮಾತು ಬರುವುದಿಲ್ಲ ಎಂದು. ಆದರೆ ತಂದೆ ಹೇಳುತ್ತಾರೆ, ನಿಮ್ಮ ಬಾಯಿಂದ ಜ್ಞಾನದ ಮಾತು ಬರದೇ ಇರಲು ಸಾಧ್ಯ ಇಲ್ಲ. ಬಾಯಿ ತನ್ನ ಕೆಲಸವನ್ನು ಮಾಡುತ್ತಿರುತ್ತದೆ. ನೀವು ಊಟವನ್ನು ಮಾಡುತ್ತೀರಾ, ಆಗ ಬಾಯಿ ಕೆಲಸವನ್ನು ಮಾಡುತ್ತದೆ ತಾನೆ. ಅಂದ ಮೇಲೆ ನನ್ನ ಬಾಯಿಂದ ಜ್ಞಾನದ ವಾಣಿ ಬರಲು ಸಾಧ್ಯ ಇಲ್ಲ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಹಳ ಸಹಜವಾಗಿ ಜ್ಞಾನದ ಮಾತನ್ನು ತಿಳಿಸಿದ್ದಾರೆ. ಪರಮಾತ್ಮ ತಂದೆ ಬಹಳ ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸಿದ್ದಾರೆ. ಕೆಲವರು ಮೌನದಲ್ಲಿ ಇರುತ್ತಾರೆ. ಅಂದ ಮೇಲೆ ಮೌನದಲ್ಲಿ ಇರುವಂತವರು ಮೇಲೆ ಬೆರಳನ್ನು ಮಾಡಿ ಸೂಚನೆಯನ್ನು ನೀಡುತ್ತಾರೆ. ಮೇಲಿರುವಂತಹ ಆ ತಂದೆಯನ್ನು ನೆನಪು ಮಾಡಿ. ದುಃಖಹರ್ತ ಸುಖಕರ್ತ ಆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ದಾತ ಆದಂತಹ ಆ ಒಬ್ಬ ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ಈ ಸಮಯದಲ್ಲೂ ಕೂಡ ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ಪುನಃ ವಾನಪ್ರಸ್ಥದಲ್ಲಿ ನಮ್ಮೆಲ್ಲರಿಗೂ ಶಾಂತಿಯೇ ಇರುತ್ತದೆ. ವಾನಪ್ರಸ್ಥವನ್ನು ಸ್ವೀಕಾರ ಮಾಡಿದಾಗ ಅಲ್ಲಿ ಶಾಂತಿಯೇ ಇರುತ್ತದೆ. ಮಕ್ಕಳಾದ ನೀವು ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಆತ್ಮರಾದ ನಿಮ್ಮಲ್ಲಿ ಪಾತ್ರ ಫಿಕ್ಸ್ ಆಗಿದೆ. ಆ ಪಾತ್ರವನ್ನು ನೀವು ಅಭಿನಯ ಮಾಡುತ್ತಾ ಬರುತ್ತೀರಾ. ಇಡೀ ವಿಶ್ವವನ್ನೇ ಹೊಸ ಜಗತ್ತನ್ನಾಗಿ ಮಾಡುವುದು ನಮ್ಮ ಪಾತ್ರ ಆಗಿದೆ. ಪರಮಾತ್ಮ ತಂದೆಗೆ ಸ್ವರ್ಗದ ರಚಯಿತ ಎಂದು ಕರೆಯಲಾಗುತ್ತದೆ. ಸ್ವರ್ಗದ ರಚಯಿತ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಹೆಸರು ಬಹಳ ಒಳ್ಳೆಯ ಹೆಸರಾಗಿದೆ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆ ಎಂದೂ ನರಕವನ್ನು ರಚನೆ ಮಾಡುವುದಿಲ್ಲ. ಹಳೆಯ ಜಗತ್ತನ್ನು ಎಂದಾದರೂ ರಚನೆ ಮಾಡಲಾಗುತ್ತದೆಯೇನು? ಸದಾ ಹೊಸ ಮನೆಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಪರಮಾತ್ಮ ಶಿವತಂದೆ ಹೊಸ ಜಗತ್ತನ್ನು ರಚನೆ ಮಾಡುತ್ತಾರೆ. ಬ್ರಹ್ಮನ ಮೂಲಕ ಶಿವತಂದೆ ಹೊಸ ಜಗತ್ತನ್ನು ರಚನೆ ಮಾಡುತ್ತಾರೆ.
ಹೊಸ ಜಗತ್ತನ್ನು ರಚನೆ ಮಾಡುವಂತಹ ಪಾತ್ರ ಪರಮಾತ್ಮ ತಂದೆಗೆ ಸಿಕ್ಕಿದೆ. ಇನ್ನು ಈ ಹಳೆಯ ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಆ ಎಲ್ಲಾ ಮನುಷ್ಯರು ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಿರುತ್ತಾರೆ. ನಿಮಗೆ ಗೊತ್ತಿದೆ, ನಾವು ಶಿವತಂದೆಗೆ ಸಂತಾನರಾಗಿದ್ದೇವೆ. ನಂತರ ಶರೀರಧಾರಿ ಆದಂತಹ ಪ್ರಜಾಪಿತ ಬ್ರಹ್ಮನಿಗೆ ನೀವು ಮಕ್ಕಳಾಗಿದ್ದೀರಾ. ನೀವೆಲ್ಲರೂ ಬ್ರಹ್ಮ ತಂದೆಗೆ ದತ್ತು ಮಕ್ಕಳಾಗಿದ್ದೀರಾ. ಶಿವತಂದೆ ರಚಯಿತ ಆಗಿದ್ದಾರೆ. ನಮಗೆ ಜ್ಞಾನವನ್ನು ತಿಳಿಸುವಂತವರು ಶಿವತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ನಿಮ್ಮ ಗುರಿ ಉದ್ದೇಶವೇ ದೇವತೆ ಆಗುವುದಾಗಿದೆ. ನೀವು ಮನುಷ್ಯರ ಮುಖವನ್ನು ನೋಡಿ, ಮನುಷ್ಯರು ಎಷ್ಟೊಂದು ಹಣವನ್ನು ಖರ್ಚು ಮಾಡಿ ಮಾರ್ಬಲ್ನ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಇದು ಈಶ್ವರನ ವಿಶ್ವವಿದ್ಯಾಲಯ ಆಗಿದೆ. ಇದು ಇಡೀ ವಿಶ್ವಕ್ಕೆ ವಿಶ್ವವಿದ್ಯಾಲಯ ಆಗಿದೆ. ಈ ಈಶ್ವರೀಯ ವಿಶ್ವವಿದ್ಯಾಲಯ ಇಡೀ ವಿಶ್ವಕ್ಕೆ ವಿಶ್ವವಿದ್ಯಾಲಯ ಆಗಿದೆ. ಇಡೀ ಜಗತ್ತನ್ನು ಇಲ್ಲಿ ಪರಿವರ್ತನೆ ಮಾಡಲಾಗುತ್ತದೆ. ಇನ್ನು ಈ ಕಲಿಯುಗದಲ್ಲಿರುವ ಮನುಷ್ಯರ ನಡತೆ ಅಸುರಿ ನಡತೆ ಆಗಿದೆ. ಜಗತ್ತಿನ ಜನ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುವಂತವರಾಗಿದ್ದಾರೆ. ಇದು ಈಶ್ವರನ ವಿಶ್ವವಿದ್ಯಾಲಯ ಆಗಿದೆ. ಈಶ್ವರಿಯ ವಿಶ್ವವಿದ್ಯಾಲಯ ಒಂದೇ ಆಗಿರುತ್ತದೆ. ಈಶ್ವರ ತಂದೆ ಬಂದು ಇಲ್ಲಿ ವಿಶ್ವವಿದ್ಯಾಲಯವನ್ನು ತೆರೆಯುತ್ತಾರೆ. ಈ ವಿಶ್ವವಿದ್ಯಾಲಯದಲ್ಲಿ ಸಂಪೂರ್ಣ ವಿಶ್ವದ ಕಲ್ಯಾಣ ಆಗುತ್ತದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಮೂಲಕ ಸರಿ ಯಾವುದು ತಪ್ಪು ಯಾವುದು ಅನ್ನುವ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಬೇರೆ ಯಾವ ಮನುಷ್ಯರೂ ಕೂಡ ಸರಿ ಯಾವುದು ತಪ್ಪ್ಯಾವುದು ಅನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಸರಿ ಯಾವುದು ಮತ್ತು ತಪ್ಪು ಯಾವುದು ಅನ್ನುವುದನ್ನು ತಿಳಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸರಿ ಯಾವುದು ಮತ್ತು ತಪ್ಪು ಯಾವುದು ಎಂದು ತಿಳಿಸುವಂತವರು ಸತ್ಯವಂತರಾಗಿದ್ದಾರೆ. ಅಂದರೆ ಸತ್ಯದ ಮಾರ್ಗಕ್ಕೆ ಕರೆದುಕೊಂಡು ಹೋಗುವಂತಹ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಸತ್ಯ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ಬಂದು ಪ್ರತಿಯೊಬ್ಬರನ್ನು ಸತ್ಯವಂತರನ್ನಾಗಿ ಮಾಡುತ್ತಾರೆ. ನೀವೀಗ ಸತ್ಯವಂತರಾಗುತ್ತೀರಾ. ಸತ್ಯವಂತರಾಗಿ ನಂತರ ನೀವು ಮುಕ್ತಿಗೆ ಹೋಗಿ ಪುನಃ ಜೀವನ್ ಮುಕ್ತಿಯಲ್ಲಿ ಬರುತ್ತೀರಾ. ಈ ನಾಟಕದ ಬಗ್ಗೆ ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ. ನಾಟಕದ ಆದಿಯಿಂದ ಹಿಡಿದು ಅಂತ್ಯದವರೆಗೂ ನಂಬರ್ ವಾರಾಗಿ ನೀವು ಪಾತ್ರವನ್ನು ಅಭಿನಯ ಮಾಡುತ್ತಾ ಬರುತ್ತೀರಾ. ಈ ಆಟ ಇದೇ ರೀತಿ ನಡೆಯುತ್ತಿರುತ್ತದೆ. ನಾಟಕ ಶೂಟ್ ಆಗುತ್ತಾ ಹೋಗುತ್ತದೆ. ಈ ನಾಟಕದಲ್ಲಿ ಪ್ರತಿಯೊಂದು ದೃಶ್ಯ ಹೊಸ ದೃಶ್ಯ ಆಗಿದೆ. ಈ ನಾಟಕ ಎಂದೂ ಹಳೆಯದಾಗುವುದಿಲ್ಲ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಸ್ಥೂಲ ನಾಟಕಗಳಿವೆಯೋ ಆ ಎಲ್ಲಾ ನಾಟಕಗಳ ವಿನಾಶ ಆಗುತ್ತದೆ. ಇದು ಬೇಹದ್ದಿನ ಅವಿನಾಶಿ ನಾಟಕ ಆಗಿದೆ. ಈ ನಾಟಕದಲ್ಲಿ ಎಲ್ಲರಿಗೂ ಅವಿನಾಶಿ ಪಾತ್ರ ಸಿಕ್ಕಿದೆ. ಎಲ್ಲರೂ ಈ ನಾಟಕದಲ್ಲಿ ಅವಿನಾಶಿ ಪಾತ್ರಧಾರಿಗಳಾಗಿದ್ದಾರೆ.
ಈ ಅವಿನಾಶಿ ಆಟ ಎಷ್ಟು ದೊಡ್ಡ ಆಟ ಆಗಿದೆ. ಈ ನಾಟಕದ ಸ್ಟೇಜ್ ಎಷ್ಟು ದೊಡ್ಡ ಸ್ಟೇಜ್ ಆಗಿದೆ. ಪರಮಾತ್ಮ ತಂದೆ ಬಂದು ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತಾರೆ. ನಿಮಗೆ ಸತ್ಯುಗದ ಸಂಪೂರ್ಣ ಸಾಕ್ಷಾತ್ಕಾರ ಆಗುತ್ತದೆ. ನೀವು ಎಷ್ಟು ಸತ್ಯುಗದ ಸಮೀಪಕ್ಕೆ ಹೋಗುತ್ತೀರೋ ಅಷ್ಟು ನಿಮಗೆ ಖುಷಿ ಆಗುತ್ತದೆ ಮತ್ತು ಸತ್ಯುಗದ ಸಾಕ್ಷಾತ್ಕಾರ ಆಗುತ್ತದೆ. ನೀವು ಹೇಳುತ್ತೀರಾ, ಈಗ ನನ್ನ ಪಾತ್ರ ಪೂರ್ಣ ಆಗಿದೆ, ಈಗ ನಾಟಕ ಪುನಃ ರಿಪೀಟ್ ಆಗಲೇಬೇಕು, ನಾನೀಗ ನಾಟಕ ಚಕ್ರದಲ್ಲಿ ಪುನಃ ಪಾತ್ರವನ್ನು ರಿಪೀಟ್ ಮಾಡಬೇಕು, ನಂತರ ಹೊಸದಾಗಿ ನಾವು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಕಲ್ಪದ ಮೊದಲು ಹೇಗೆ ಪಾತ್ರವನ್ನು ಅಭಿನಯ ಮಾಡಿದ್ದೆವು, ನಂತರ ಹೊಸ ಕಲ್ಪದಲ್ಲಿ ಪುನಃ ಅದೇ ರೀತಿ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ನಮ್ಮ ಪಾತ್ರದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಶ್ರೇಷ್ಠ ಪದವಿಯನ್ನು ಮಕ್ಕಳಾದ ನೀವು ಈಗ ಪಡೆದುಕೊಳ್ಳಬೇಕು. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ನೀವು ಪುರುಷಾರ್ಥವನ್ನು ಮಾಡಬೇಕು. ನೀವು ಪುರುಷಾರ್ಥದಲ್ಲಿ ಎಂದೂ ಗೊಂದಲಕ್ಕೊಳಗಾಗಬಾರದು. ನಾಟಕ ಏನನ್ನು ಮಾಡಿಸುತ್ತದೆಯೋ ಅದನ್ನು ಮಾಡುತ್ತೇನೆ ಎಂದು ಹೇಳುವುದು ತಪ್ಪಾಗಿದೆ. ನಾಟಕ ಪುರುಷಾರ್ಥವನ್ನು ಮಾಡಿಸಿದರೆ ನಾನು ಪುರುಷಾರ್ಥವನ್ನು ಮಾಡುತ್ತೇನೆ ಎಂದು ಹೇಳುವುದು ತಪ್ಪಾಗಿದೆ. ನಾವು ಸ್ವಯಂ ಪುರುಷಾರ್ಥವನ್ನು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶಿಕ್ಷಣದ ಸಾರವನ್ನು ಬುದ್ಧಿಯಲ್ಲಿ ಇಟ್ಟುಕೊಂಡು ನೆನಪಿನ ಯಾತ್ರೆಯ ಮೂಲಕ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ನಾವೀಗ ಶ್ರೇಷ್ಠರಾಗುವುದಕ್ಕೋಸ್ಕರ, ಪೂಜ್ಯನೀಯರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಸತ್ಯ ತಂದೆಯ ಮೂಲಕ ಸರಿ ಯಾವುದು ಮತ್ತು ತಪ್ಪು ಯಾವುದು ಅನ್ನುವ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಈಗ ನಾವು ಸತ್ಯವಂತರಾಗಿ ಜೀವನದ ಬಂಧನದಿಂದ ಮುಕ್ತ ಆಗಬೇಕು. ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಆಸ್ತಿಯನ್ನು ತಂದೆಯ ಮೂಲಕ ಪಡೆದುಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಪರಸ್ಪರ ಸ್ನೇಹವನ್ನು ನೀಡುತ್ತಾ, ಸ್ನೇಹವನ್ನು ಪಡೆದುಕೊಳ್ಳುತ್ತಾ ಸರ್ವರನ್ನು ಸಹಯೋಗಿಯನ್ನಾಗಿ ಮಾಡಿಕೊಳ್ಳುವಂತಹ ಸಫಲತಾ ಮೂರ್ತಿಗಳಾಗಿ ಈಗ ಜ್ಞಾನವನ್ನು ಕೊಡುವುದು ಮತ್ತು ತೆಗೆದುಕೊಳ್ಳುವಂತಹ ಸ್ಟೇಜ್ ಅನ್ನು ಪಾಸ್ ಮಾಡಿದ್ದೀರಾ. ಈಗ ಸ್ನೇಹವನ್ನು ಕೊಡುವುದು ಮತ್ತು ತೆಗೆದುಕೊಳ್ಳುವುದನ್ನು ಮಾಡಿ. ಯಾರೇ ನಿಮ್ಮ ಸಮ್ಮುಖಕ್ಕೆ ಬಂದರೂ, ಯಾರೇ ನಿಮ್ಮ ಸಂಬಂಧದಲ್ಲಿ ಬಂದರೂ ಕೂಡ ಅವರಿಗೆ ಸ್ನೇಹವನ್ನು ಕೊಡಬೇಕು, ಸ್ನೇಹವನ್ನು ಪಡೆದುಕೊಳ್ಳಬೇಕು. ಆಗ ನಿಮಗೆ ಸರ್ವರ ಸ್ನೇಹಿಗಳು ಅಥವಾ ಪ್ರಿಯ ಆತ್ಮರು ಎಂದು ಕರೆಯಲಾಗುತ್ತದೆ. ಅಜ್ಞಾನಿಗಳಿಗೆ ಜ್ಞಾನವನ್ನು ದಾನವಾಗಿ ನೀಡಬೇಕು. ಅಜ್ಞಾನಿ ಆತ್ಮರಿಗೆ ಜ್ಞಾನವನ್ನು ದಾನವಾಗಿ ನೀಡಿ. ಆದರೆ ಬ್ರಾಹ್ಮಣ ಪರಿವಾರದ ಮಧ್ಯದಲ್ಲಿ ದಾನವನ್ನು ನೀಡುವ ಮಾತಿನಲ್ಲಿ ಮಹಾದಾನಿಗಳಾಗಿ ನಿಮ್ಮ ಸಂಕಲ್ಪದಲ್ಲೂ ಕೂಡ ಯಾವುದೇ ಆತ್ಮದ ಬಗ್ಗೆ ಸ್ನೇಹದ ಸಂಕಲ್ಪವನ್ನು ಬಿಟ್ಟು ಬೇರೆ ಸಂಕಲ್ಪ ಉತ್ಪನ್ನ ಆಗಬಾರದು. ಯಾವಾಗ ಸರ್ವರ ಬಗ್ಗೆ ಸ್ನೇಹವೇ ಇರುತ್ತದೆಯೋ, ಯಾವಾಗ ಸರ್ವರ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಸ್ನೇಹದ ಸಂಕಲ್ಪವೇ ಉತ್ಪನ್ನ ಆಗುತ್ತದೆಯೋ, ಆಗ ಸ್ನೇಹದ ರೆಸ್ಪಾಂಡ್ ಆಗಿ ಸಹಯೋಗ ಪ್ರಾಪ್ತಿಯಾಗುತ್ತದೆ ಮತ್ತು ಸಹಯೋಗದ ರಿಸಲ್ಟ್ ಆಗಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಒಂದು ಸೆಕೆಂಡ್ನಲ್ಲಿ ವ್ಯರ್ಥ ಸಂಕಲ್ಪಕ್ಕೆ ಪುಲಿಸ್ಟಾಪ್ ಅನ್ನು ಇಡಿ. ಇದೇ ತೀವ್ರ ಪುರುಷಾರ್ಥ ಆಗಿದೆ. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ. ವರ್ತಮಾನ ಸಮಯದ ಮನುಷ್ಯರು ಮುಕ್ತಿಯನ್ನು ಮೋಕ್ಷ ಎಂದು ಕರೆಯುತ್ತಾರೆ. ವರ್ತಮಾನ ಸಮಯದ ಮನುಷ್ಯರು ಮುಕ್ತಿಗೆ ಮೋಕ್ಷ ಎಂದು ಕರೆಯುತ್ತಾರೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಯಾರು ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೋ ಅವರು ಜನನ ಮರಣದಿಂದ ಮುಕ್ತ ಆಗುತ್ತಾರೆ ಎಂದು. ಜಗತ್ತಿನ ಜನ ಜನನ ಮರಣದಲ್ಲಿ ಯಾರು ಬರುವುದಿಲ್ಲವೋ ಅವರು ಶ್ರೇಷ್ಠರಾಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಮುಕ್ತಿಯನ್ನು ಪಡೆದುಕೊಳ್ಳುವುದೇ ಶ್ರೇಷ್ಠ ಪದವಿ ಎಂದು ಜಗತ್ತಿನ ಜನ ಸ್ವೀಕಾರ ಮಾಡಿದ್ದಾರೆ. ಇನ್ನು ಜೀವನವನ್ನು ನಡೆಸುತ್ತಾ ಯಾರು ಒಳ್ಳೆಯ ಕರ್ಮವನ್ನು ಮಾಡುತ್ತಾರೋ ಅವರು ಜೀವನ್ ಮುಕ್ತಿಯನ್ನು ಪಡೆದುಕೊಂಡಿದ್ದಾರೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಹೇಗೆ ಧರ್ಮಾತ್ಮರಿದ್ದಾರೆ, ಆ ಧರ್ಮಾತ್ಮರು ಜೀವನ್ ಮುಕ್ತ ಸ್ಥಿತಿಯನ್ನು ಪಡೆದುಕೊಂಡಿದ್ದಾರೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಇನ್ನು ಕರ್ಮ ಬಂಧನದಿಂದ ಮುಕ್ತ ಆಗುವುದು ಹೇಗೆ ಅನ್ನುವ ಮಾತಿನ ಬಗ್ಗೆ ಕೋಟಿಯಲ್ಲಿ ಕೆಲವರು ಮಾತ್ರ ತಿಳಿದುಕೊಂಡಿದ್ದಾರೆ. ಇನ್ನು ಜಗತ್ತಿನಲ್ಲಿರುವ ಜನರ ಮತ ತಮ್ಮದೇ ಆದ ಮತ ಆಗಿದೆ. ಆದರೆ ಈಗ ನಾವು ಪರಮಾತ್ಮ ತಂದೆಯ ಮೂಲಕ ಅರ್ಥ ಮಾಡಿಕೊಂಡಿದ್ದೇವೆ, ಎಲ್ಲಿಯವರೆಗೂ ಮೊದಲು ವಿಕಾರಿ ಕರ್ಮ ಬಂಧನದಿಂದ ಮುಕ್ತ ಆಗುವುದಿಲ್ಲವೋ ಅಲ್ಲಿಯವರೆಗೂ ಆದಿ ಮಧ್ಯ ಅಂತ್ಯದ ದುಃಖದಿಂದ ಮುಕ್ತ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಈ ಕರ್ಮ ಬಂಧನದಿಂದ ಮುಕ್ತ ಆಗುವುದು ಒಂದು ಸ್ಟೇಜ್ ಆಗಿದೆ. ಈಗ ಮೊದಲು ಯಾವಾಗ ಈಶ್ವರನ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಆಗ ಆ ಕರ್ಮಾತೀತ ಸ್ಥಿತಿಯನ್ನು ಹೋಗಿ ತಲುಪಲು ಸಾಧ್ಯ. ಮತ್ತು ಆ ಕರ್ಮಾತೀತ ಸ್ಥಿತಿಗೆ ತಲುಪಿಸಲು ಸ್ವಯಂ ಪರಮಾತ್ಮ ತಂದೆ ಬೇಕು. ಏಕೆಂದರೆ ಪರಮಾತ್ಮ ತಂದೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಯಾವಾಗ ತಂದೆ ಬರುತ್ತಾರೋ ಆಗ ತಂದೆ ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಅನೇಕ ಬಾರಿ ಈ ಸೃಷ್ಟಿಗೆ ಬರುವುದಿಲ್ಲ. ಪರಮಾತ್ಮ ತಂದೆ ಎಲ್ಲಾ ಪ್ರಕಾರದ ಅವತಾರವನ್ನು ಧಾರಣೆ ಮಾಡಿಕೊಂಡು ಬರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಎಲ್ಲಾ ಅವತಾರದಲ್ಲೂ ಈ ಸೃಷ್ಟಿಗೆ ಬರುವುದಿಲ್ಲ. ಅವರು ಕೇವಲ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಒಳ್ಳೆಯದು. Omshanti. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಮನಸಾ ಸೇವೆ ಬೇಹದ್ದಿನ ಸೇವೆ ಆಗಿದೆ. ಎಷ್ಟು ಮನಸ್ಸಿನ ಮೂಲಕ ವಾಣಿಯ ಮೂಲಕ ನೀವು ಸಾಧಾರಣರಾಗಿ ಇರುತ್ತೀರೋ, ಅಂದರೆ ಸಿಂಪಲ್ ಆಗಿ ಇರುತ್ತೀರೋ, ಅಷ್ಟು ಸ್ಯಾಂಪಲ್ ಆದಂತಹ ನಿಮ್ಮನ್ನು ನೋಡಿ ಎಲ್ಲರೂ ಸ್ವತಃ ನಿಮಗೆ ಆಕರ್ಷಿತರಾಗುತ್ತಾರೆ. ಕೇವಲ ದೃಢ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳಿ, ಆಗ ಸಹಜ ರೂಪದಲ್ಲಿ ಸೇವೆ ನಡೆಯುತ್ತಿರುತ್ತದೆ. ಒಂದು ವೇಳೆ ವಾಣಿಯ ಮೂಲಕ ಸೇವೆಯನ್ನು ಮಾಡಲು ಸಮಯ ಸಿಗದೇ ಇದ್ದರೆ ವೃತ್ತಿಯ ಮೂಲಕ ಮನಸ್ಸಿನ ಸೇವೆಯ ಮೂಲಕ ಪರಿವರ್ತನೆಯನ್ನು ಮಾಡಲು ನಿಮಗೆ ಸಮಯ ಅಂತೂ ಇದೆ ತಾನೆ. ಈಗ ಸೇವೆಯನ್ನು ಬಿಟ್ಟು ಬೇರೆ ಯಾವ ಮಾತಿನಲ್ಲೂ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ನಿರಂತರ ಯೋಗಿಗಳಾಗಿ, ನಿರಂತರ ಸೇವಾದಾರಿಗಳಾಗಿ. ಒಂದು ವೇಳೆ ಮನಸ್ಸಿನ ಮೂಲಕ ಸೇವೆಯನ್ನು ಮಾಡಲು ನಿಮಗೆ ಬರದೇ ಇದ್ದರೆ ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬರುವಂತಹ ಆತ್ಮರ ಸೇವೆಯನ್ನು ನೀವು ಮಾಡಬಹುದು. ನಿಮ್ಮ ನಡತೆಯ ಮೂಲಕ ನೀವು ಸೇವೆಯನ್ನು ಮಾಡಬಹುದು. ಸಂಬಂಧ ಸಂಪರ್ಕದ ಮೂಲಕ ನೀವು ಸೇವೆಯನ್ನು ಮಾಡಬಹುದು. ಒಳ್ಳೆಯದು. Omshanti.